Audio Jungle. Audio Jungle.
ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಕೂಡ್ಲಿಗಿ ಭಾಗಕ್ಕೆ ಬಂದಿದ್ದೀನಿ. ಕೂಡ್ಲಿಗಿ ತಾಲೂಕಿಗೆ ಬರ್ತಕ್ಕಂಥ ಜುಮ್ಮಬ್ಬನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದು ಗ್ರಂಥಾಲಯ. ಬಹುಶಃ ತಾವು ದೃಶ್ಯದಲ್ಲಿ ನೋಡ್ಬೋದು, ಇದು ಜುಮ್ಮಬ್ಬನಹಳ್ಳಿ ಗ್ರಾಮ ಪಂಚಾಯತಿ ಒಂದು ಗ್ರಂಥಾಲಯ. ಬಹುಶಃ ಭಾಳಷ್ಟು ಇಲ್ಲಿ ಏನು ನನಗೆ ಇಷ್ಟ ಆಯ್ತಂದರೆ, ಓದುಗರು ಭಾಳಷ್ಟು ಜನ ಆಸಕ್ತಿ ವಹಿಸಿ ಬರ್ತಾ ಇದ್ದಾರೆ. ಭಾಳಷ್ಟು ಸ್ಟೂಡೆಂಟ್ಸು, ಆಮೇಲೆ ಮಹಿಳೆಯರು, ಚಿಕ್ಕ ಚಿಕ್ಕ ಮಕ್ಕಳು ದೃಶ್ಯದಲ್ಲಿ ತಾವು ಕಾಣ್ಬೋದು. ಚಿಕ್ಕ ಮಕ್ಕಳು ಕೂಡ ಇಲ್ಲೆಲ್ಲ ಕಂಪ್ಯೂಟರ್ ತರಬೇತಿ ಪಡಿತಾರೆ. ಆದರೆ ಏನು ಒಂದು ತೊಂದರೆ ಅಂದರೆ, ಇಲ್ಲಿ ನನಗೆ ಅನಿಸಿದ್ದು ಅಂದರೆ ತುಂಬ ಚಿಕ್ಕ ಕಟ್ಟಡ, ಭಾಳಷ್ಟು ಚಿಕ್ಕದಿದೆ ಕಟ್ಟಡ ಇದು. ಇಲ್ಲಿ ಓದೋರ ಆಸಕ್ತಿ ಭಾಳಷ್ಟು ಜನ ಇದ್ದರೂ ಕೂಡ ಕಟ್ಟಡ ಇಲ್ಲ, ಆಮೇಲೆ ಸರಿಯಾದ ಸೌಲಭ್ಯಗಳಿಲ್ಲ ಅಂತಕ್ಕಂಥದ್ದು ಒಂದಿಷ್ಟು ದೂರುಗಳು ಬರ್ತಾ ಇದೆ.
ಸ್ವಲ್ಪ ಮತ್ತು ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಸ್ವಲ್ಪ ಅಲ್ಲೇ ಇತ್ತು ಸರ್ ಮೊದಲು ಊರಾಗ. ಅಲ್ಲೇ ಇದ್ದು ಬಿಡೋರು, ಜಾಗನೂ ಸಿಗ್ತಿದ್ದಿಲ್ಲ, ಕುರ್ಚಿ ಸಿಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ಕೆಲಸ ಇರೋ ಟೈಮಲ್ಲಿ ಬರೋದಿಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ನಮ್ಗೆ ಸ್ವಲ್ಪ ಊರಲ್ಲಿದ್ದರೆ ಚೆನ್ನಾಗಿತ್ತು. ಇಲ್ಲಿ ವಾರಿಗೆ ಐತೆ, ದೂರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಚೆನ್ನಾಗಿ ಎಲ್ಲ ಚೆನ್ನಾಗೇ ಇರುತ್ತೆ, ಯಾವಾಗಲೂ ಇರುತ್ತೆ, ಯಾವಾಗಲೂ ಇರ್ತಾರೆ.
ಹ್ಞೂ ಯಾರ ಅಮ್ಮ ಮೇಡಮ್ ಹೆಸರು?
ಪಾರಿಜಾತ.
ಪಾರಿಜಾತ ಅಂತೇಳಿ.
ಹಾಂ.
ಹಾಂ, ಸಂಡೆ ಗಿಂಡೆ ಎಲ್ಲ ತೆಗೆದಿರ್ತಾನ?
ಹಾಂ, ತೆಗ್ದಿರ್ತಾರೆ, ಯಾವಾಗಲೂ ಇರುತ್ತೆ.
ಯಾವಾಗಲೂ ಇರ್ತತೆ.
ಏನಿಲ್ಲ, ಊರಲ್ಲಿ ಇದ್ರೆ ಚೆನ್ನಾಗಿತ್ತು. ಅಲ್ಲೇ ಹತ್ರ ಆಗದ.
ಹ್ಞೂ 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 ಹ್ಞೂ
ಇಲ್ಲಿ ಭಾಳ ದೂರ, ಅದು ಬೇರೆ ಸೈಡಿಗೆ ಐತೆ, ಯಾರು ಬರಲ್ಲ. ಒಂದು ಸ್ವಲ್ಪ ಕಡಿಮೆ ಬರೋದು ಜನಗಳು.
ಮುಂಚೆ ಇದ್ದಾಗ ಚಿಕ್ಕದೊಂದು ಕಟ್ಟಡ ಇತ್ತು, ಅದರಿಂದ ಕನ್ವರ್ಟ್ ಮಾಡಿದ್ರು. ಕನ್ವರ್ಟ್ ಮಾಡಿದ್ದಾದಮೇಲೆ ಈಗ ದೂರ ಆಗಿದೆ. ಈಗ ಪಟ್ಟಣ ಪಂಚಾಯಿತಿ ಈಗ ಇದ್ರ ಹತ್ರನೇ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಈಗ ಅದೇನಾಗಿತ್ತು, ಮುಂಚೆ ಊರೊಳಗಡೆ ಇತ್ತು. ಊರೊಳಗಡೆ ಇದ್ದಾಗ ಏನಾಗ್ತಿತ್ತು, ಎಲ್ಲರೂ ಬರ್ತಾಯಿದ್ರು, ಹಿರಿಕರೆಲ್ಲ ಬಂದು ಪೇಪರ್ ಓದ್ತಾಯಿದ್ರು, ಎಲ್ಲದು ಮಾಡ್ತಾಯಿದ್ರು. ಈಗ ಅಲ್ಲಿಂದ ಇಲ್ಲಿಗೆ ಯಾರೂ ನಡ್ಕೊಂಬರಕ್ಕೆ ಇಷ್ಟಪಡಲ್ಲ, ಎಲ್ಲರಿಗೂ ಮಂಡಿ ನೋವು ಅದು ಹಾಗೆ ಹೀಗೆ ಅಂತಾರೆ. ಏಕೆ ಅಂದರೆ ಅದು ಅಲ್ಲೇ ಸೆಂಟ್ರಲ್ಲಿ ಎಲ್ಲಾದರೂ ಒಂದು ಜಾಗದ ವ್ಯವಸ್ಥೆ ಮಾಡಿಬಿಟ್ಟು ಲೈಬ್ರರಿ ದೊಡ್ದಾಗಿ ಮಾಡಿದ್ರೆ, ಈಗ ನಮ್ಮದು ಅಂತೂ ಆಲ್ರೆಡಿ ನಮ್ಮದು ಎಜುಕೇಷನ್ ಫೀಲ್ಡ್ ಮುಗಿದೋಯ್ತು. ಈಗ ನೆಕ್ಸ್ಟು ಚಿಕ್ಕ ಮಕ್ಳು ಇದ್ದಾರಲ್ಲ, ಅವ್ರು ಕಲಿಯೋರ್ಗಾದರೂ ಹೆಲ್ಪ್ ಆಗಲಿ.
ಇಲ್ಲಿ?
ಇಲ್ಲ ಸರ್, ಇಲ್ಲಿ ಶೌಚಾಲಯ ಏನಿಲ್ಲ. ಅನುಕೂಲನೂ ಏನೂ ಸರಿಯಾಗಿಲ್ಲ ಅಲ್ಲ. ಇದು ಊರೊಳಗಿದ್ರೇ ಸ್ವಲ್ಪ ಚೆನ್ನಾಗಿರ್ತಿತ್ತು. ಅಲ್ಲಿಂದ ಇಲ್ಲಿಗೆ ಬರೋಕ್ಕಾಗಲ್ಲ, ಓದೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಅಲ್ಲೇ ಆಗ್ಬಿಡ್ತಾರೆ. ಅದೊಂದು ಸ್ವಲ್ಪ ಊರೊಳಗಿದ್ರೇ ಚೆನ್ನಾಗಿ ಅಂತೇಳಿ.
ಯಾರಮ್ಮ ಇಲ್ಲಿ ಮೇಲ್ವಿಚಾರಕರು?
ಪಾರಿಜಾತ.
ಹಾಂ, ಅವ್ರು ಹೆಂಗೆ ಕೆಲಸ ಮಾಡ್ತಾರೆ?
ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್, ಬೆಳಗ್ಗೆಯಿಂದ ಸಂಜೆ 5 ಗಂಟೆವರೆಗೂ.
ದೂರ ಸರ್, ಬರೋಕ್ಕಾಗಲ್ಲ. ಇದೇ ಊರಾಗಿದ್ದರೆ ಹಂಗೆ.
ಇಲ್ಲಿ ಭಾಳ ದೂರ ಇದೆ.
ಹೌದು ಸರ್.
ಹಾಂ, ಬರೋಕ್ಕಾಗ್ತಾ ಇಲ್ಲ ಜನಕ್ಕೆ.
ಹ್ಞೂ ಸರ್, ನಮ್ಮಂಥವ್ರು ಬರೋಕ್ಕಾಗಲ್ಲ.
ಹೆಂಗೆ ಇಲ್ಲಿ ಗ್ರಾಮ ಪಂಚಾಯತ್ ಕೆಲಸ ಮಾಡೋದು?
ಏನು ಸರ್?
ಗ್ರಾಮ ಪಂಚಾಯತ್ ಹೆಂಗೆ ಕೆಲಸ ಮಾಡ್ತಾ ಇದೆ?
ಮಾಡ್ತಾರೆ ಮಾಡ್ತಾರೆ ಸರ್ ಅವರು. ಏನು ಮಾಡ್ತಾರೆ ಮಾಡ್ತಾರೆ.
ಹಾಂ, ಸರಿ ಬರ್ತಾ ಇಲ್ಲ PDO ಅಧ್ಯಕ್ಷರು?
PDO ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ.
ಇಲ್ಲ ಸರ್, ಮುಂಚೆ ಅಲ್ಲಿ ಊರೊಳಗಿತ್ತು. ಈಗ ಹೊಸ್ದಾಗೆ ಕಟ್ಟಡ ಆದಾಗ ಇಲ್ಲಿ ಇದು.
ಇಲ್ಲಿ ಏನಾಗ್ತಾ ಇದೆ ನಿಮ್ಗೆ ಈಗ?
ಸರ್, ಏನಿಲ್ಲ, ದೂರ ಅಂತ ಅಷ್ಟೇ ಸರ್, ಮತ್ತೇನು ಇದೇನು.
ವೀಣಾ.
ವೀಣಾ, ಏನು ಕಲಿತಾ ಇದೆ ಕಂಪ್ಯೂಟ್ರಲ್ಲಿ?
ಇದು ಲೆಟರ್ಸ್.
ನಾವು ಇದನ್ನ ಗ್ರಂಥಾಲಯ ಮಾಡಿದಾಗನೇ ಸ್ವಲ್ಪ ನಾವು PDO ಗಮನಕ್ಕೆ ಹಾಕಿದ್ವಿ. ಇದು ಬಿಟ್ಟು ಬೇರೆ ಇನ್ನೊಂದು ಹತ್ರ ಜಾಗ ಇದೆ, ಅಲ್ಲಿ ಏನಾದರೂ ಅವ್ರನ್ನ ಮನವೊಲಿಸಿ ಅಲ್ಲಿ ಸ್ಥಾಪನೆ ಮಾಡಿರಿ ಅಂತಂದು. ಆದರೂ ಅವ್ರು ಇದನ್ನು ಸ್ಥಾಪನೆ ಮಾಡಿದ್ದಾರೆ. ಆದರೂ ಇದು ಮೋಸ್ಟ್ಲಿ ದಿನಸವಾರಿ ಮೇಲೆ ಇದಕ್ಕೆ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಬಿಲ್ಡಿಂಗ್ ಅನ್ಸ್ಕೊಳ್ಳೋದಿಲ್ಲ. ಯಾಕಂದರೆ ಬೀಮ್ ಇಲ್ಲ. ನಂತರ 5-6 ವರ್ಷ ಇದೇನಾದರೂ ಸ್ವಲ್ಪ ನೆಂದು ಬಿಟ್ಟರೆ ಕುಸಿತಕ್ಕಂಥ ಒಂದು ಪ್ರಮಾಣ ಜಾಸ್ತಿ ಆಗುತ್ತೆ. ಯಾಕಂದರೆ ಹೊರಗಡೆ ಹೊಂಟಿರ್ಬೇಕದು. 1.5 ಅಡಿ ಹೊರಗಡೆ ಕಟ್ಟಡದಿಂದ ಹೊಂಟಿದ್ರೆ ಅದು ಭಾರ ಹೊರುತ್ತೆ.
ಹ್ಞೂ ಹ್ಞೂ
ಇದು ಕಟ್ಟಡಕ್ಕೆ ಕೊನೆ ಇದೆ ಆಲ್ರೆಡಿ. ಮೋಸ್ಟ್ ಅದು ಯಾವ ಟೈಮ್ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಅಪಾಯನೂ ಇದು. ನಾನು PDO ಗಮನಕ್ಕೂ ಬಸವರಾಜ್ ಸರ್ ಇದ್ದಾಗ ಅವ್ರ ಗಮನಕ್ಕೂ ನಾನು ಹಾಕಿದ್ದು, ಇದು ಬಿಲ್ಡಿಂಗು ಕಟ್ತಾ ಇರಬೇಕಾದ್ರೆ ಈ ಮಧ್ಯದಲ್ಲಿ 2 ಪಿಲ್ಲರ್ ಆಗಲಿ ನಿಲ್ಲಿಸ್ರಿ ಮಕ್ಕಳಿಗೆ, ಇಲ್ಲಾಂದ್ರೆ ಅನಾನುಕೂಲ ಆಗುತ್ತೆ.
ಹ್ಞೂ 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 ಅನುಕೂಲ.
ನನಗೂ ಭಯ ಆಗುತ್ತೆ ಇಲ್ಲಿ ಬಂದು ಹೋಗಲಿಕ್ಕೆ, ಮಳೆಗಾಲದಲ್ಲಿ ಭಯ ಆಗುತ್ತೆ. ಯಾಕಂದರೆ ಯಾವ ಟೈಮು ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಪೂರ್ತಿ ನೆಂದಾಗ ಇದು ಎಷ್ಟು ಭಾರ ಹೊರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸುತ್ತ ಗೋಡೆ ಇದೆ, ಇದು ಇಲ್ಲಿ ಮಧ್ಯದಲ್ಲೇ ಭಾರ ಜಾಸ್ತಿ ಆಗುತ್ತೆ. ಅದಿರೋದು 9 ಇಂಚು, ಯಾವ ರೀತಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಒಂದು ಭಯದಿಂದನೇ ಬಂದು ಬಂದು ಹೋಗ್ತಾಯಿದ್ದೀವಿ ನಾವು.
ಸರ್, ಇದು ಮೊದಲನೇದಾಗಿ ನೀವು ಈ ಕಾರ್ಯಕ್ರಮ ನಡೆಸ್ಕೊಡ್ತಿರ್ತಕ್ಕಂಥ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
Thank you, thank you.
ತುಂಬ ನನಗೆ ಖುಷಿ ಆಯ್ತು ಸರ್ ಇವತ್ತು. ಅಪ್ಪು TV ಅವರು ನಮ್ಮ ಲೈಬ್ರರಿಗೆ ಬಂದು ಈ ಥರ ಒಂದು ಪ್ರೋಗ್ರಾಮ್ ನಡೆಸ್ಕೊಡ್ತಿದ್ದಾರೆ ಅನ್ನೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ sir.
Thank you, thank you.
ನಿಮ್ಮಿಂದನಾದರೆ ನಮಗೆ ಒಂದು ಒಳ್ಳೆ ಪ್ರೋಸೆಸ್ ಸಿಗುತ್ತೆ, ನಮ್ಮ ಮುಂದೆ ನಡ್ಸ್ಕೊಂಡು ಹೋಗಕ್ಕೆ ಲೈಬ್ರರಿ ಅಂತ ಹೇಳ್ಬಿಟ್ಟು ನನಗೆ ಖುಷಿ ಆಗ್ತಿದೆ ಸರ್.
ಏನು ಪಾರಿಜಾತ ಅವರಿಗೆ ತೊಂದರೆ ಆಗ್ತಾ ಇರೋದು? ಎಷ್ಟು ವರ್ಷದಿಂದ ತಾವು ಕೆಲಸ ಮಾಡ್ತಾ ಇರೋದು?
ತೊಂದರೆ ಒಂದು 2007ರಲ್ಲಿ ಅಪಾಯಿಂಟ್ ಆಯ್ತು ಸರ್. ಈಗ 17 ವರ್ಷ ಆಯ್ತು.
ಹಾಂ ಹಾಂ.
ಹಾಗೆ ನನಗೇನು ತೊಂದರೆ ಇಲ್ಲ ಸರ್. ಇಲ್ಲಿ ಸಾರ್ವಜನಿಕರೆಲ್ಲ ಚೆನ್ನಾಗೇ ಇದು ಮಾಡ್ತಾರೆ ಸರ್, ಕೋಪ್ರೇಟ್ ಮಾಡ್ತಾರೆ ಸರ್. ಎಲ್ಲ ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತೀನಿ ಸರ್. ನಾನು ಟೈಮಿಂಗ್ ಸರಿಗೆ ಬಂದು ನನ್ನ ಕೆಲಸ, ಮಕ್ಕಳೆಲ್ಲ ತುಂಬ 30-40 ಮಕ್ಕಳು ಬರ್ತಿರ್ತಾರೆ ಸರ್ ಡೈಲಿ. ಸ್ಕೂಲ್ ಹತ್ರ ಆಗುತ್ತೆ ಸರ್ ಇಲ್ಲಿ. 40 ಹುಡುಗರಂತೂ ಬರ್ತಿರ್ತಾರೆ ಸರ್. 30-40 ಹುಡುಗರು ಬಂದು 10-10 ನಿಮಿಷ ಎಲ್ಲ ಕಂಪ್ಯೂಟ್ರಲ್ಲೆಲ್ಲ ವರ್ಕ್ ಮಾಡಿಬಿಟ್ಟು ಕನ್ನಡ ಟೈಪಿಂಗ್ ಎಲ್ಲ ಕಲ್ಸೀನಿ ಸರ್. ನಾನು ಕನ್ನಡ ಟೈಪಿಂಗ್, ಇಂಗ್ಲೀಷ್ ಟೈಪಿಂಗ್ ಎಲ್ಲ ಕಲ್ಸೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಲೆಟ್ರು ಬರೆಯೋದು ಮತ್ತು ಪ್ರಬಂಧ.
ಇಲ್ಲಿ ಏನಿಲ್ಲ ಸದ್ಯಕ್ಕೆ?
ದೊಡ್ಡ ಅದೇ ಶೌಚಾಲಯ ಇಲ್ಲ ಸರ್. ಶೌಚಾಲಯ ಇದೊಂದು ಸ್ವಲ್ಪ ಮಾಡಿಕೊಡ್ಬೇಕು ಸರ್. ಇಲ್ಲಿ ನೀರು ನಿಂದಿರುತ್ತೆ ಸರ್. ಸ್ವಲ್ಪ ಮಳೆ ಬಂದರೆ ಇಲ್ಲೆಲ್ಲ ಫುಲ್ಲು ನಿಂತ್ಬಿಡುತ್ತೆ ಸರ್. ಮಕ್ಕಳೆಲ್ಲ ಜಾರ್ಕೊಂಡು ಬೀಳ್ತಾರೆ. ಅದು ಸ್ವಲ್ಪ ನಾನು ಕೇಳ್ತಾನೆ ಇದ್ದೀನಿ PDO sir, ಸರಿ ಮಾಡಿಸ್ಕೊಡ್ರಿ ಸರ್ ಅಂತ. ಅದನ್ನು ಅವರು ಬಳ್ಕಳಮ್ಮ ಮಳೆ ಏನು ದಿನ ಬರಲ್ಲ ಅಂತಾರೆ ಸರ್. ಮತ್ತು ನಾನು ಮತ್ತೆ Sir ಅಂದಿಲ್ಲ ಸರ್, ಅವರು ಇವ್ರಂದರು ಮೆಂಬರ್ ಎಲ್ಲ ಅದೇನು PDO Ningappa sir sir.
ಯಾರು PDO? Ningappa sir. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಸರ್. ಅದಕ್ಕೆ ಅವರು ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲಿ ಮಕ್ಳಿಗೆ ಆಡೋಕ್ಕೆ ಬಿಸಿಲಿರುತ್ತೆ ಸರ್ ಮಧ್ಯಾಹ್ನ ಟೈಮಲ್ಲಿ. ಅಲ್ಲಿ ಸೀಟ್ ಹಾಕ್ಸ್ಕೊಡ್ತೀವಿ ಅಂತ ಅಂದರು ಸರ್. ಆದರೂ ಅದನ್ನ ಯಾಕೆ ಅಲ್ಲಿಗೆ ಸ್ಟಾಪ್ ಮಾಡಿದ್ರು ಸರ್. ಇದು ನಮಗಾಗಿ ಶೌಚಾಲಯ ಕಟ್ಸ್ಕೊಡ್ಬೇಕಂದ್ರೆ ಇಲ್ಲಿ ಬಿಲ್ಡಿಂಗ್ ಚಿಕ್ಕದಿದೆ ಸರ್.
ಅಂದರೆ ಶೌಚಾಲಯ
ಮತ್ತು ಬಿಲ್ಡಿಂಗ್ ವ್ಯವಸ್ಥೆನೇ ಬೇರೆದು ಮಾಡಿಸ್ಕೊಟ್ರೆ ನನಗೆ ತುಂಬ ಅನುಕೂಲ ಆಗುತ್ತೆ ಸರ್.
ಅಂದರೆ ಶೌಚಾಲಯ ಇಲ್ಲಿ ಗ್ರಾಮ ಪಂಚಾಯತ್ ಒಳಗಡೆ ಇದೆ, ಅದನ್ನೇ ಹೇಳಿದಾರೆ ಅವರು ಬಳಸಂತ ನಿಮಗೆ?
ಹ್ಞೂ ಸರ್. ಹ್ಞೂ ಸರ್. ಅವರೇನು ಅನ್ನಲ್ಲ ಸರ್.
ಇಲ್ಲಿ ಸಾರ್ವಜನಿಕರಿಗೆ ಅಲ್ಲಿ ಕಳ್ಸಮ್ಮ ಅಂತ ಹೇಳಿದಾರ?
ಸಾರ್ವಜನಿಕರು ಹೋಗಲ್ಲ ಸರ್ ಅಲ್ಲಿಗೆ.
ಹ್ಞೂ.
ಸಾರ್ವಜನಿಕರು ಹೋಗೋಕ್ಕಾಗಲ್ಲ ಸರ್, ನಾಚ್ಕೊಂತಾರೆ ಅಲ್ಲಿ ಹೋಗೋಕ್ಕೆ. ಮತ್ತು ನಾವಂತೂ ಸಿಬ್ಬಂದಿ ಆಗಿರ್ತೀವಲ್ಲ ಸರ್, ಪಂಚಾಯತಿ ಸಿಬ್ಬಂದಿ ಆಗಿರೋದ್ರಿಂದ ಹೋಗಿ ಬರ್ಬೋದು ಸರ್.
ಅಲ್ಲ, ಸಿಬ್ಬಂದಿಗೆ ನಾನು ಕೇಳ್ತಾ ಇಲ್ಲ, ಇಲ್ಲಿ ಸಾರ್ವಜನಿಕರಿಗೆ ಗ್ರಂಥಾಲಯಕ್ಕೆ ಬಂದಿರೋರಿಗೆ ಎಲ್ಲಿ ಹೋಗ್ತಾರೆ ಅವ್ರು ಶೌಚಾಲಯಕ್ಕೆ ಅಂತ?
ಹ್ಞೂ ಸರ್. ಸಾರ್ವಜನಿಕರಿಗೆ ತೊಂದರೆ ಸರ್, ತೊಂದರೆ ಆಗುತ್ತೆ. ಅವ್ರು ಬಂದು ಮತ್ತೆ ಬಂದ ತಕ್ಷಣ ಮನೆಗೆ ಹೋಗ್ಲೇಬೇಕಾಗುತ್ತೆ ಸರ್ ಅವ್ರಿಗೆ.
ಹಾಂ, ನೀವೇನು ಕೇಳಿಲ್ವಾ ಮತ್ತೆ PDO ಅವರಿಗೆ, ಸರ್ ನನಗೆ ಶೌಚಾಲಯ ಇಲ್ಲ, ಇಲ್ಲೆಲ್ಲ ಜನ ಕೇಳ್ತಾ ಇದ್ದಾರೆ ಅಂತೇಳಿ?
ಅದೇ ತೊಂದರೆ ಸರ್. ಕೇಳಿದ್ದೆ ಸರ್. ಮತ್ತು ನಾನು ಅವರು ಇನ್ನು ಚಿಕ್ಕದಿದೆ ಕಟ್ಟಡ, ಎಲ್ಲಿ ಕಟ್ಸೋದು ಅಂತ ಯೋಚನೆ ಮಾಡ್ತಿದ್ದಾರೆ ಸರ್.
ಹಾಂ ಹಾಂ. ಇನ್ನು ಏನೇನು ಸಪೋರ್ಟ್ ಆಗಿದೆ ಗ್ರಾಮ ಪಂಚಾಯತ್ ಕಡೆಯಿಂದ?
ಕರೆಂಟ್ ವ್ಯವಸ್ಥೆ ಇದೆ ಸರ್. ನಮಗೆ ಚೇರು ಟೇಬಲು ಶಾರ್ಟೇಜ್ ಇದಾವೆ ಸರ್. ಇವು ನಮ್ಮದ್ರಲ್ಲಿ ಇರೋ ನಮ್ಮವಲ್ಲ ಸರ್ ಇವು ಟೇಬಲು ಚೇರೆಲ್ಲ. ಅವರು ಇವರು VRW ಇಂದ ಹೇಳಿ ನನ್ನ ಹತ್ರ ನನ್ನ ಕಡೆ ಚೇರು ಟೇಬಲ್ ಇಲ್ಲ ಅಂದ್ಬಿಟ್ಟು ಕೊಡಿಸಿದ್ದಾರೆ ಸರ್. ಅವ್ರು ಅವನ್ನೇ ಇಟ್ಕೊಳಮ್ಮ ಈ ಸದ್ಯಕ್ಕೆ ಅಂತ ಕೊಟ್ಟಿದ್ದಾರೆ ಸರ್. ನನಗೆ ರೆಕಾರ್ಡ್ಸ್ ಎಲ್ಲ ಮೇಂಟೈನ್ ಇಟ್ಕೊಳ್ಳೋಕ್ಕೆ ಒಂದು ಗಾಡ್ರೇಜ್ ಇಲ್ಲ ಸರ್. ಅದನ್ನು ಕೇಳಿದೆ ಸರ್, ಗಾಡ್ರೇಜ್ ಕೊಡ್ಸೀನಿ ಸರ್ ಒಂದೂ. ನಾವೆಲ್ಲ ಚೀಲಕ್ಕೆ ತುಂಬಿಟ್ಬಿಟ್ಟು ಇಟ್ಟಿದ್ದೀನಿ ಸರ್. ಅವರು ರೆಕಾರ್ಡ್ಸ್ ಏನಾದ್ರು ನಾನು ಹೊರಗಡೆ ಹೋದಂಗೆ ಯಾರಾನೋ ಒಂದು ರೆಕಾರ್ಡ್ಸ್ ತೊಗೊಂಡ್ರು ಅದು ಹೋಯ್ತು ನಂಗೆ ಸರ್. ಅದು ರೆಕಾರ್ಡ್ಸ್ ಗಾಡ್ರೇಜ್.
ಅಂದರೆ ಭಾಳಷ್ಟು ಪುಸ್ತಕಗಳನ್ನೆಲ್ಲ ಚೀಲಕ್ಕೆ ತುಂಬಿಟ್ಟಿದ್ದೀರಾ?
ಹ್ಞೂ ಸರ್. ನಾನು ಇವು ಇದನ್ನೆಲ್ಲ ಮೇಂಟೈನ್ ಮಾಡ್ತೀನಲ್ಲ ಸರ್, ರೆಕಾರ್ಡ್ಸು ರಿಜಿಸ್ಟ್ರುಗಳೆಲ್ಲ ಚೀಲಕ್ಕೆ ಅಲ್ಲಿಟ್ಟಿದ್ದೀನಿ ನೋಡಿ ಸರ್.
ಹ್ಞೂ ಹ್ಞೂ.
ಅದು ಕವರ್ ಒಳಗೆ ಹಾಕಿ ಮೇಲ್ಗಡೆ ಇಟ್ಟಿದ್ದೀನಿ ಸರ್.
ಎದಕ್ಕೋಸ್ಕರ?
ಅದು ಗಾಡ್ರೇಜ್ ಇದ್ದರೆ ಕ್ಲೀನಾಗಿ ಸೇಫ್ಟಿಯಾಗಿ ಇಟ್ಕೋಬೋದಿತ್ತು ಸರ್. ಮತ್ತು ಮಕ್ಕಳೆಲ್ಲ ಕೆಳಗೆ ಬಿಟ್ಟರೆ ಏನಾದ್ರು ಒಂದು ಕಳೀತಂದ್ರೆ ನಮ್ಮ ಇದು ಇರುತ್ತೆ ಸರ್.
ನೀವು ಯಾರ ಗಮನಕ್ಕೆ ತಂದಿರಿ ಮತ್ತೆ ನಮಗೆಲ್ಲ?
ಸರ್, ಗಾಡ್ರೇಜ್ ಬೇಕು, ಗಾಡ್ರೇಜ್ ಬೇಕಂತ ಈಗ ಮೂವರು PDO ಹೋದ್ರು ಸರ್. ನಾನು ಇಲ್ಲಿಗೆ ಬಂದಾಗಿಂದ ಕೇಳಿದೆ ಸರ್, ಗಾಡ್ರೇಜ್ ಕೊಡಿಸಿಲ್ಲ ಸರ್. ನನಗೆ ಇಲ್ಲಿ ಜುಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ಕರ್ತವ್ಯ ನಿರ್ವಹಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂಥ ಇ ರವಿಕುಮಾರ್ ಸರ್ ಅವರಿಗೂ ಹಾಗೂ PDO ಆಗಿರ್ತಕ್ಕಂಥ ನಿಂಗಪ್ಪ ಸರ್ ಅವರಿಗೂ, ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿರ್ತಕ್ಕಂಥ ಜಿ ಓಬಣ್ಣನವರಿಗೂ ಹಾಗೂ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ, ಊರಿನ ಮುಖಂಡರಿಗೂ, ಇಲ್ಲಿ ಬರ್ತಕ್ಕಂಥ ಮುದ್ದು ಮಕ್ಕಳಿಗೂ ಎಲ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ. ಧನ್ಯವಾದಗಳು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.